ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ದಿನ ತ್ರಯೋದಶಿ ತಿಥಿ ಎಂದು ಆಚರಣೆ ಮಾಡುವಂತಹ ಯಮದೀಪ ದಾನದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಯಮದೀಪ ದಾನವನ್ನು ಈ ಒಂದು ಆಶ್ವಯುಜ ಮಾಸದ ತ್ರಯೋದಶಿ ತಿಥಿ ಎಂದು ತಪ್ಪದೇ ಆಚರಣೆಯನ್ನು ಮಾಡಬೇಕು. ಈಗಾಗಲೇ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಯಮದೀಪ ದಾನವನ್ನು ಅಕಾಲಿಕ ಮೃತ್ಯು ಭಯ ಅಥವಾ ಒಂದು ಅಕಾಲಿಕ ಮರಣವನ್ನು ನಿವಾರಣೆಯನ್ನು ಮಾಡ್ಕೊಳ್ಳೋಕೆ ಅಥವಾ ಆ ಥರ ಏನಾದರೂ ದೋಷಗಳಿತ್ತು ಅಂದರೆ ಅದರ ಒಂದು ನಿವಾರಣೆಗಾಗಿ ನಾವು ಯಮನಿಗೆ ಪ್ರೀತ್ಯರ್ಥವಾಗಿ ದೀಪವನ್ನು ಬೆಳಗಿಸ್ಬೇಕು ಅಂತ ಹೇಳಿ ಈ ಒಂದು ಆಚರಣೆಯನ್ನು ಮಾಡಲಾಗುತ್ತೆ. ಇನ್ನು ಈ ಒಂದು ಆಚರಣೆಯನ್ನು ಮಾಡೋಕ್ಕೂ ಮುಂಚೆ ನಮಗೆ ತ್ರಯೋದಶಿ ತಿಥಿ ಪ್ರಾಪ್ತಿ ಇರಬೇಕು. ಹಾಗೆ ಸಂಜೆ ಹೊತ್ತಿನಲ್ಲೇ ಈ ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಹಾಗಾಗಿ ಯಮನ ಪ್ರೀತ್ಯರ್ಥವಾಗಿ ಯಮದೀಪ ದಾನವನ್ನು ಇವತ್ತು ಸಂಜೆ ನಾವು ಏಳು ಗಂಟೆ ನಂತರ ನಾವು ಯಮನಿಗೆ ಪ್ರೀತ್ಯರ್ಥವಾಗಿ ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಹಾಗೆ ಯಮದೀಪ ದಾನದ ಬಗ್ಗೆ ಕೆಲವೊಂದು ಪ್ರಶ್ನೆಗಳು ಕೂಡ ಇದೆ, ಅದಕ್ಕೂ ಕೂಡ ಇದೇ ವಿಡಿಯೋದಲ್ಲಿ ಉತ್ತರವನ್ನು ಕೊಟ್ಟಿರ್ತೀನಿ, ನೀವು ನೋಡಬಹುದು. ಇನ್ನು ಯಮದೀಪ ದಾನವನ್ನು ನಾವು ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಯಮದೀಪ ದಾನವನ್ನು ನಾವು ಬೆಳಗಿಸ್ಬೇಕಾಗತ್ತೆ. ಇಲ್ಲಿ ದಾನ ಅಂತ ಹೇಳೋದಾದರೆ ವಿಶೇಷವಾಗಿ ಯಮನಿಗೆ ಪ್ರೀತ್ಯರ್ಥವಾಗಿ ದಕ್ಷಿಣ ದಿಕ್ಕಿಗೆ ದೀಪವನ್ನು ಮುಖ ಮಾಡಿ ನಾವು ದೀಪವನ್ನು ಬೆಳಗಿಸ್ಬೇಕಾಗತ್ತೆ. ಇನ್ನು ಯಾವ ರೀತಿ ನಾವು ಮಾಡ್ಕೊಳ್ಬೇಕು, ಆಚರಣೆ ಯಾವ ರೀತಿ ಮಾಡ್ಕೊಳ್ಬೇಕು ಅಂದಾಗ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಿಮಗೆ ದೇಶಕಾಲ ಎಲ್ಲವನ್ನು ಕೂಡ ಹೇಳಲಿಕ್ಕೆ ಬರುತ್ತೆ ಅಂತ ಅನ್ನೋದಿದ್ರೆ ನಾನು ಈಗಾಗಲೇ ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ಬೇಕು ಅಂತ ಸಂಕಲ್ಪ ಮಂತ್ರವನ್ನು ತಿಳಿಸಿದ್ದೀನಲ್ಲ, ಅದೇ ಪ್ರಕಾರವಾಗಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಕಡೆಯದಾಗಿ ಸ್ವಲ್ಪ ಧನಲಕ್ಷ್ಮಿ ಪೂಜೆ ಬದಲಾಗಿ ಈ ರೀತಿಯ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಏವಂ ಗುಣವಿಶೇಷಣ ವಿಶಿಷ್ಟಾಯಂ ಶುಭ ಆಶ್ವಯುಜ ಮಾಸೆ ತ್ರಯೋದಶ್ಯ ತಿಥೌ ಶ್ರೀ ಯಮ ದೇವತಾ ಪ್ರೀತ್ಯರ್ಥಂ ಮಮ ಅಪಮೃತ್ಯು ವಿನಾಶಾರ್ಥಂ ಅಕಾಲ ಮೃತ್ಯು ವಿನಾಶಾರ್ಥಂ ಯಮದೀಪದಾನಂ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಏನೇ ವ್ರತಗಳ ಆಚರಣೆಯನ್ನು ಮಾಡೋಕ್ಕೂ ಮುಂಚೆ ನಾನು ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮೊದಲು ನಿಮ್ಮ ತಂದೆ ತಾಯಿಗಳನ್ನ ನೆನೆದು, ನಂತರ ನಿಮ್ಮ ಕುಲದೇವರನ್ನು ನೆನೆದು ಯಾವ ರೀತಿ ಹೇಳಬೇಕು ಅಂತ ಹೇಳ್ಕೊಟ್ಟಿದ್ದೀನಲ್ಲ ಅದೇ ಪ್ರಕಾರವಾಗಿ ಅವರಷ್ಟು ಜನರನ್ನು ನೆನೆದು ನಂತರ ನೀವು ಸರಳವಾಗಿ ಈ ರೀತಿಯಲ್ಲಿ ಅಂದರೆ ಯಾವ ಒಂದು ಉದ್ದೇಶಕ್ಕೆ ಅಥವಾ ಯಾವ ಒಂದು ಸಂಕಲ್ಪವನ್ನು ಮಾಡಿ ಈ ಒಂದು ವ್ರತಾಚರಣೆಗಳನ್ನು ಮಾಡ್ತಿದ್ದೀರಾ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಸಂಕಲ್ಪ ಆದ ನಂತರ ನಿಮ್ಮ ಮನೆಯ ಹೊಸ್ತಿಲಿನ ಹೊರಭಾಗದಲ್ಲಿ ನೀವು ಈ ಒಂದು ಯಮದೇವನ ಒಂದು ಪ್ರೀತ್ಯರ್ಥವಾಗಿ ದೀಪವನ್ನು ಬೆಳಗಿಸ್ಬೇಕು. ಇನ್ನು ಹೊಸ್ತಿಲ ಬಳಿ ಇಟ್ಟು ನಾವು ಬೆಳಗಿಸ್ಬೋದಾ ಅಂತಂದರೆ ಈ ಒಂದು ತ್ರಯೋದಶಿ ತಿಥಿಯಿಂದ ನಮಗೆ ಹೊಸ್ತಿಲ ಬಳಿ ದೀಪಗಳನ್ನು ಹಾಗೆ ತುಳಸಿ ಮುಂದೆ ದೀಪಗಳನ್ನು ಬೆಳಗಿಸುವಂಥದ್ದು ಒಂದು ಆಚರಣೆ ಬರುತ್ತೆ. ಹಾಗಾಗಿ ನೀವು ಸಾಧ್ಯ ಆದಷ್ಟು ಒಂದು ಹೊಸ್ತಿಲಿನ ಹೊರಭಾಗದಲ್ಲಿ ನಿಮ್ಮ ಒಂದು ಅನುಕೂಲ ನೋಡಿಕೊಂಡು ಸ್ವಲ್ಪ ಹೆಚ್ಚು ಕಾಲ ಈ ಒಂದು ದೀಪ ಉರಿಬೇಕಾಗತ್ತೆ. ಹಾಗಾಗಿ ಗಾಳಿ ಅದೆಲ್ಲವನ್ನು ಕೂಡ ನೋಡಿಕೊಂಡು ನೀವು ಈ ದೀಪವನ್ನು ಬೆಳಗಿಸಿದ್ರೆ ಉತ್ತಮ ಅಂತ ಹೇಳ್ಬೋದು. ಇನ್ನು ಯಾವ ಒಂದು ಲೋಹದಲ್ಲಿ ಬೆಳಗಿಸ್ಬೇಕು ಅಂತಂದರೆ ಮೊದಲಿನ ಒಂದು ಆಯ್ಕೆ ಅಂದರೆ ಅದು ಕಬ್ಬಿಣದ ಲೋಹ.
ಕಬ್ಬಿಣದ ಲೋಹದಲ್ಲಿ ನಾವು ದಕ್ಷಿಣಾಭಿಮುಖವಾಗಿ ಬತ್ತಿಯನ್ನು ಹಾಕಿ ದೀಪವನ್ನು ಬೆಳಗಿಸ್ಬೇಕು. ಇನ್ನು ಒಂಟಿ ದೀಪವನ್ನು ಬೆಳಗಿಸ್ಬೇಕಾ ಅಂತ ಹೇಳೋದಾದರೆ ಕಬ್ಬಿಣದ ಬಾಣಲೆ ಒಂದು ರಾತ್ರಿ ಪೂರ್ತಿ ಉರಿಯೋ ಹಾಗೆ ನೀವು ಬೆಳಗಿಸ್ತೀವಿ ಅಂತ ಹೇಳೋರಿದ್ರೆ ನೀವು ಒಂದು ಬಾಣಲೆನ, ದೊಡ್ಡ ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಒಂದು ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ, ಈ ಎರಡೇ ಎಣ್ಣೆಯನ್ನು ಉಪಯೋಗವನ್ನು ಮಾಡಿದ್ರೆ ಬಹಳನೇ ಉತ್ತಮ. ಸಾಧ್ಯ ಆದಷ್ಟು ಎಳ್ಳೆಣ್ಣೆಯ ಬಳಕೆಯನ್ನು ಮಾಡ್ಕೊಳ್ಳಿ. ಯಾರಿಗೆ ಕಬ್ಬಿಣದ ಲೋಹ ಬಳಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋರು ಮಣ್ಣಿನ ದೀಪವನ್ನು ಕೂಡ ಬಳಕೆಯನ್ನು ಮಾಡ್ಕೊಳ್ಬಹುದು. ನೀವು ದೊಡ್ಡದಾದ ಒಂದು ಮಣ್ಣಿನ ಒಂದು ದೀಪವನ್ನು ತೆಗೆದುಕೊಂಡು ಅದಕ್ಕೆ ಒಂದು ಬತ್ತಿಯನ್ನು ಹಾಕಿ ದಕ್ಷಿಣಾಭಿಮುಖವಾಗಿ ದೀಪವನ್ನು ಬೆಳಗಿಸಬಹುದು. ಅಥವಾ ಇದು ಕೂಡ ಸಾಧ್ಯ ಇಲ್ಲ ಅಂತ ಹೇಳೋಂಗಿಲ್ಲ, ಯಾಕಂದರೆ ಈಗಾಗಲೇ ಕಾರ್ತಿಕ ಮಾಸಕ್ಕೆ ಪ್ರತಿದಿನವೂ ಕೂಡ ದೀಪಗಳನ್ನು ಬೆಳಗಿಸ್ತೀರ, ದೊಡ್ಡದಾದ ದೀಪವನ್ನು ಬೆಳಗಿಸ್ಬೋದು. ಅಥವಾ ಎರಡೂ ದೀಪಗಳನ್ನು ಇಟ್ಟು ಕೂಡ, ಅಂದರೆ ಜೋಡು ದೀಪಗಳನ್ನು ಕೂಡ ಇಟ್ಟು ನಾವು ಯಮನಿಗೆ ಪ್ರೀತ್ಯರ್ಥವಾಗಿ, ಒಟ್ಟಿನಲ್ಲಿ ಇಲ್ಲಿ ದಕ್ಷಿಣಾಭಿಮುಖವಾಗಿ ಯಮನ ಪ್ರೀತ್ಯರ್ಥವಾಗಿ ಸಂಕಲ್ಪ ಮಾಡಿ ದೀಪವನ್ನು ಬೆಳಗಿಸುವಂಥದ್ದು ಆಚರಣೆ ಇರೋದ್ರಿಂದ ಸಾಧ್ಯ ಆದಷ್ಟು ನೀವು ಒಂದು ದೀಪ ಆಗಲಿ ಅಥವಾ ಎರಡು ದೀಪ ಆಗಲಿ, ಅದಕ್ಕಿಂತ ಮುಖ್ಯವಾಗಿ ದಕ್ಷಿಣಾಭಿಮುಖವಾಗಿ ದೀಪ ಹಚ್ಚೋದು ಇಲ್ಲಿ ಬಹಳ ಮುಖ್ಯ. ಇದಕ್ಕೆ ಎಳ್ಳೆಣ್ಣೆಯ ಉಪಯೋಗವನ್ನು ಮಾಡೋದು ಬಹಳ ಮುಖ್ಯ ಆಗುತ್ತೆ. ಅಥವಾ ಹಿತ್ತಾಳೆ ದೀಪ ಇದೆ, ಹಿತ್ತಾಳೆ ದೀಪವನ್ನು ಬೆಳಗಿಸ್ಬೋದಾ ಅಂದರೆ ಹಿತ್ತಾಳೆ ದೀಪವನ್ನು ಕೂಡ ಬೆಳಗಿಸಬಹುದು. ಇನ್ನು ಹೊರಗೆ ಅಂದರೆ ನೀವು ಯಾವ ಜಾಗದಲ್ಲಿ ನೀವು ಈ ಯಮದೀಪ ದಾನವನ್ನು ಮಾಡಬೇಕು ಅಂದರೆ ಯಮದೀಪವನ್ನು ಬೆಳಗಿಸ್ಬೇಕು ಅಂತ ಅಂದ್ಕೊಂಡಿರ್ತೀರ, ಆ ಜಾಗವನ್ನು ಸ್ವಚ್ಛವನ್ನು ಮಾಡಿಕೊಂಡು ರಂಗೋಲಿಯನ್ನು ಹಾಕಿ ಒಂದು ಮಣೆಯನ್ನು ಇಟ್ಟು ಅದರ ಮೇಲೆ ನೀವು ಆ ದೀಪವನ್ನು ಇಡಬೇಕಾಗತ್ತೆ. ಇಟ್ಟು ಸಂಕಲ್ಪವನ್ನು ಮಾಡಿಕೊಂಡು ನೀವು ಆ ದೀಪವನ್ನು ದಕ್ಷಿಣಾಭಿಮುಖವಾಗಿ ಬೆಳಗಿಸ್ಬೇಕಾಗತ್ತೆ. ಇದು ಪೂರ್ತಿ ರಾತ್ರಿ ಪೂರ್ತಿ ಉರಿದ್ರೆ ಇನ್ನೂ ವಿಶೇಷ ಅಂತ ಹೇಳ್ಬೋದು. ಸಾಧ್ಯ ಆಗಲ್ಲ ಅಂತ ಅನ್ನೋರಿದ್ರು ಕೂಡ ಕನಿಷ್ಠ ಪೂಜೆ ಆಗಿ ಒಂದು ಗಂಟೆಗಳ ಕಾಲ ಆದರೂ ಆ ದೀಪ ಉರಿದ್ರೆ ಬಹಳನೇ ಉತ್ತಮ. ಇನ್ನು ಈ ಒಂದು ದೀಪವನ್ನು ಬೆಳಗಿಸೋ ಸಮಯದಲ್ಲಿ ವಿಶೇಷವಾಗಿ ಎರಡು ಹೊಸ ದೀಪಗಳು ಜೊತೆಗೆ ಬತ್ತಿಯನ್ನು ಇಟ್ಟು, ಹಾಗೆ ಅದಕ್ಕೆ ಎಳ್ಳೆಣ್ಣೆ ಅಥವಾ ಒಂದು ತುಪ್ಪವನ್ನು ಜೊತೆಗೆ ಇಟ್ಟು ಅದನ್ನು ಮರುದಿನ ನಾವು ದಾನವನ್ನು ಮಾಡೋದು, ಇದು ಕೂಡ ಬಹಳ ವಿಶೇಷ. ಹಾಗಾಗಿ ಈ ದೀಪವನ್ನು ಏನು ಹಚ್ಚುತ್ತೀರಾ ಅದನ್ನು ಸಂಕಲ್ಪವನ್ನು ಮಾಡಿಕೊಂಡು, ಅಂದರೆ ನಾಳೆ ದಿನ ಅಂದರೆ ಇವತ್ತು ಯಮದೀಪ ದಾನವನ್ನು ಮಾಡಿ ಈ ಹೊಸ ಜೋಡು ದೀಪಗಳನ್ನು ಇಟ್ಟು ಇದನ್ನು ನಾಳೆ ದಿನ ದಾನವಾಗಿ ಕೊಡ್ತೀನಿ ಅಂತ ಕೂಡ ನೀವು ಪ್ರಾರ್ಥನೆಯನ್ನು ಅಂದರೆ ಸಂಕಲ್ಪ ಸಮಯದಲ್ಲೇ ಕೇಳ್ಕೊಳ್ಬೇಕಾಗತ್ತೆ. ಆ ಎರಡೂ ದೀಪಗಳನ್ನು ಆ ನೀವು ಹಚ್ಚಿರುವಂಥ ದೀಪದ ಮುಂಭಾಗದಲ್ಲಿ ಇಟ್ಟು ನೀವು ದೀಪವನ್ನು ಇಡಬೇಕಾಗತ್ತೆ. ನಂತರ ನೀವು ಹಚ್ಚಿರುವಂಥ ದೀಪಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಚ್ಚಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಇಟ್ಟು ಆ ಧೂಪವನ್ನು ಮಾಡಿ ಯಮನಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಮ್ಮ ಮನೆಯಲ್ಲಿ ಯಾರಿಗೂ ಕೂಡ ಅಕಾಲ ಮೃತ್ಯುಗಳು ಬಾರದೇ ಇರಲಿ, ಹಾಗೆ ಯಾವುದೇ ರೀತಿ ಒಂದು ಅವಘಡಗಳು ಕೂಡ ಆಗದೇ ಇರಲಿ, ಒಳ್ಳೆ ರೀತಿಯ ಒಂದು ಆಯುಷ್ಯ ಕೊಡು ಮನೆಯಲ್ಲಿ ಎಲ್ರಿಗೂ ಕೂಡ, ಯಾವುದೇ ರೀತಿ ಅಕಾಲಿಕ ಮರಣಗಳು ನಮ್ಮ ಮನೆಯಲ್ಲಿ ಸಂಭವಿಸದೇ ಇರಲಿ ಅಂತ ಹೇಳಿ ನೀವು ಯಮನಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು.
ನಂತರ ಈಗ ಹೇಳುವಂಥ ಈ ಒಂದು ಮಂತ್ರವನ್ನು ನೀವು ದೀಪವನ್ನು ಬೆಳಗಿಸ್ತಾ ನೀವಲ್ಲಿ ದೀಪದ ಮುಂದೆ ನಿಂತು ಕೂಡ ಹೇಳ್ಬೋದು, ದೀಪವನ್ನು ಬೆಳಗಿಸ್ಬೇಕಾದ್ರೂ ಕೂಡ ಹೇಳ್ಕೊಳ್ಬೋದು. ಮೃತ್ಯುನ ಪಾಶದಂಡಾಭ್ಯಂ ಕಾಲೇನ ಶ್ಯಾಮಲಾಯುತ ತ್ರಯೋದಶ್ಯಾಂ ದೀಪದಾನಾತ್ ಸೂರ್ಯಜಃ ಪ್ರಿಯತಾಂ ಮಮ. ಅಂದರೆ ಸೂರ್ಯಜಃ ಅಂದರೆ ಸೂರ್ಯದೇವನ ಮಗನಾದಂಥ ಯಮನಿಗೆ ಪ್ರೀತಿಯಾಗಲಿ ಅಂತ ಹೇಳಿ ಈ ಒಂದು ತ್ರಯೋದಶಿ ತಿಥಿಯಂದು ದೀಪದಾನವನ್ನು ಮಾಡ್ತಿದ್ದೀನಿ ಅಂತ ಈ ಒಂದು ಮಂತ್ರದ ಅರ್ಥ. ಹಾಗಾಗಿ ಯಾರಿಗೆ ಉಚ್ಚಾರಣೆ ಬರುತ್ತೆ ನಾವು ಹೇಳ್ತೀವಿ ಅನ್ನೋರು ಈ ಒಂದು ಮಂತ್ರವನ್ನು ಹೇಳ್ಬೋದು. ಇಲ್ಲ ನಮಗೆ ಸಾಧ್ಯ ಆಗಲ್ಲ, ಹೇಳಲಿಕ್ಕೆ ಬರಲ್ಲ ಅನ್ನೋರಿದ್ರೆ ನಾನೀಗಾಗಲೇ ಮುಂಚೆ ತಿಳಿಸಿರೋ ರೀತಿಯಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಭಗವಂತನಿಗೆ ಅಂದರೆ ಯಮದೇವನಿಗೆ ನೀವು ಪ್ರಾರ್ಥನೆಯನ್ನು ಆ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬೋದು. ಇದು ಯಮದೀಪದಾನದ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನು ತುಂಬ ಜನಕ್ಕೆ ಅಂದರೆ ಒಂದು ವರ್ಷಗಳ ಕಾಲ ಸೂತಕ ಇರುತ್ತೆ, ಹಾಗಾಗಿ ಯಮದೀಪದಾನವನ್ನು ಮಾಡಬಹುದಾ ಅಂತ ಕೇಳ್ತೀರಾ. ಯಾಕಂದರೆ ಇದು ಯಮ ಯಮ ಅಂತಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತು, ಮರಣಕ್ಕೆ ಒಂದು ಅಧಿದೇವತೆ ಅಲ್ವಾ. ಹಾಗಾಗಿ ಯಾರಿಗೆ ಪಿತೃಗಳಿಗೆ ಆಗಿರ್ಬೋದು ಅವ್ರಿಗೆಲ್ರಿಗೂ ಕೂಡ ಮೋಕ್ಷ ಪ್ರಾಪ್ತಿಯಾಗಲಿ, ಎಲ್ಲರಿಗೂ ಕೂಡ ಸದ್ಗತಿ ದೊರಕಲಿ, ಈ ರೀತಿಯಾಗೇ ನಾವು ಯಮನನ್ನು ಪ್ರಾರ್ಥನೆಯನ್ನು ಮಾಡ್ತೀವಿ ಯಾವಾಗಲೂ ಕೂಡ. ಹಾಗಾಗಿ ನಾವು ಇವತ್ತು ಅಂದರೆ ಸೂತಕ ಇದ್ರೂ ಕೂಡ ನಾವು ಪ್ರತಿಯೊಬ್ಬರು ಕೂಡ ಯಮದೀಪ ದಾನವನ್ನು ಖಂಡಿತವಾಗ್ಲೂ ಮಾಡಬಹುದು. ಇನ್ನು ಪೀರಿಯಡ್ಸ್ ಆದಂಥವ್ರು ಆಚರಣೆಯನ್ನು ಮಾಡ್ಬೋದಾ ಅಂದರೆ ನೀವು ಆಚರಣೆಯನ್ನು ಮಾಡೋಕ್ಕೆ ಬರಲ್ಲ. ಬದಲಾಗಿ ನಿಮ್ಮ ಮನೆಯಲ್ಲಿರುವಂಥವ್ರು ಬೇರೆ ಯಾರಾದ್ರೂ ಕೂಡ ಸಂಕಲ್ಪವನ್ನು ಮಾಡಿಕೊಂಡು ಮನೆಯಲ್ಲಿ ಒಬ್ಬರು ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ದೀಪವನ್ನು ಖಂಡಿತವಾಗ್ಲೂ ಬೆಳಗಿಸ್ಬೋದು. ಇದಿಷ್ಟು ಕೂಡ ಯಮದೀಪ ದಾನದ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನು ಮರುದಿನ ಆ ದೀಪಗಳನ್ನು ಯಾವ ರೀತಿ ದಾನವಾಗಿ ಕೊಡಬೇಕು ಅಂತಿದ್ರೆ ತಾಂಬೂಲ ದಕ್ಷಿಣೆ ಸಮೇತವಾಗಿ ಇಟ್ಟು ಬ್ರಾಹ್ಮಣ ಪುರೋಹಿತರಿಗೆ ಅಥವಾ ನೀವು ಶಿವನ ದೇವಸ್ಥಾನಕ್ಕೆ ಹೋದರೆ ಇನ್ನೂ ಉತ್ತಮ ಅಂತ ಹೇಳ್ಬೋದು. ಶಿವನ ದೇವಾಲಯಕ್ಕೆ ಹೋಗಿ ಆ ಒಂದು ದೀಪಗಳನ್ನು ಬತ್ತಿ ಮತ್ತು ತುಪ್ಪವನ್ನು ಜೊತೆಗೆ ಇಟ್ಟು ಅಥವಾ ಎಳ್ಳೆಣ್ಣೆಯನ್ನು ಜೊತೆಗೆ ಇಟ್ಟು ನೀವು ದಾನವಾಗಿ ಕೊಡಬೇಕಾಗತ್ತೆ. ಇದು ಯಮದೀಪ ದಾನದ ಬಗ್ಗೆ ಮಾಹಿತಿ. ಹಾಗಿದ್ರೆ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಎಲ್ಲರೂ ಕೂಡ ಇವತ್ತು ಸಂಜೆ ವೇಳೆ ದೀಪದಾನವನ್ನು ಅಂದರೆ ದೀಪವನ್ನು ದಕ್ಷಿಣಾಭಿಮುಖವಾಗಿ ಬೆಳಗಿಸಿ, ಯಾಕಂದರೆ ಪ್ರತಿದಿನವೂ ಕೂಡ ನಾವು ಬೆಳಗಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಈ ಒಂದು ವಿಶೇಷವಾಗಿ ಈ ಒಂದು ತ್ರಯೋದಶಿಯಲ್ಲೇ ನಾವು ಯಮನಿಗೆ ದೀಪವನ್ನು ಬೆಳಗಿಸ್ಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಆಚರಣೆಯನ್ನು ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಧನ್ವಂತರಿ ದೇವನ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಆ ಒಂದು ಆಚರಣೆಯನ್ನು ನಾಳೆ ದಿನ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಆರೋಗ್ಯದ ಅಭಿವೃದ್ಧಿಗಾಗಿ ನಾವು ಧನ್ವಂತರಿ ದೇವನ ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.